News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandeesh battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ರೋಟರಿ ಭವನದಲ್ಲಿ ನಡೆದ ಇನ್ನರ್ ವೀಲ್ ಕ್ಲಬ್ ಚಿಕ್ಕನಾಯಕನಹಳ್ಳಿ ಅವರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಪದಾಧಿಕಾರಿಗಳ ಮತ್ತು ಅಧ್ಯಕ್ಷರ ಪದವಿ ಸ್ವೀಕಾರ ಸಮಾರಂಭವನ್ನು ಏರ್ಪಡಿಸಲಾಯಿತು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಇನ್ನರ್ ವೀಲ್ ಕ್ಲಬ್ನ ನೂತನ ಅಧ್ಯಕ್ಷರಾದ ಶಶಿಕಲಾ ಜಯದೇವ್ರವರು ವಹಿಸಿದ್ದರು. ಸಮಾರಂಭದ ಉದ್ಘಾಟನೆಯನ್ನು ಚಿಕ್ಕನಾಯಕನಹಳ್ಳಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾದ ಮಹಾಲಿಂಗಯ್ಯನವರು ನಡೆಸಿಕೊಟ್ಟರು. ಈ ಸಮಾರಂಭಕ್ಕೆ ಪ್ರಾರ್ಥನೆಯೊಂದಿಗೆ ಶ್ರೀಮತಿ ಸಾವಿತ್ರಿಯವರು ಚಾಲನೆಯನ್ನು ನೀಡಿದರು. ಮತ್ತು ನಿಕಟಪೂರ್ವ ಇನ್ನರ್ವಿಲ್ ಅಧ್ಯಕ್ಷರಾದ ಭವಾನಿ ಜಯರಾಮ್ರವರು ಎಲ್ಲರನ್ನ ಸ್ವಾಗತಿಸಿದರು. ನಿಕಟಪೂರ್ವ ಕಾರ್ಯದರ್ಶಿಗಳಾದ ಶ್ರೀಮತಿ ಲಕ್ಷ್ಮಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾರ್ಯಕ್ರಮದ ಪಟ್ಟಿಯನ್ನು ಮಂಡಿಸಿದರು ಹಾಗೂ ನೂತನ ಅಧ್ಯಕ್ಷರ ಪರಿಚಯವನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಡಿಟರ್ ಹಾಗೂ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಪುಷ್ಪಾ ಶಿವಣ್ಣನವರು ನಡೆಸಿಕೊಟ್ಟರು. ನೂತನ ಕಾರ್ಯದರ್ಶಿಗಳಾದ ಚಂದ್ರಿಕಾ ಕೃಷ್ಣಮೂರ್ತಿಯವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾರ್ಯಕ್ರಮಗಳ ಪಟ್ಟಿಯನ್ನು ಮಂಡಿಸಿದರು. ಚಿಕ್ಕನಾಯಕನಹಳ್ಳಿ ಇನ್ನರ್ ವೀಲ್ ಕ್ಲಬ್ನ ಸ್ಥಾಪಕ ಸದಸ್ಯರಾದ ಗಾಯತ್ರಿ ಧ್ರುವಕುಮಾರ್ ಅವರು ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸದಸ್ಯರು, ಮಾರ್ಗದರ್ಶಕರು ಆದ ನಾಗರತ್ನ ರಾವ್ರವರು ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಮಹಾನಟಿ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿರುವ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೀಪಿಕಾ ಅವರು ಭಾಗವಹಿಸಿದ್ದರು. ಅವರಿಗೆ ಮತ್ತು ಅವರ ಪೋಷಕರಿಗೆ ಇನ್ನರ್ ವೀಲ್ ಕ್ಲಬ್ನಿಂದ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಇನ್ನರ್ ವೀಲ್ ಕ್ಲಬ್ನಿಂದ ಮೂವತ್ತು ಕುರ್ಚಿಗಳನ್ನು ಕೊಡುಗೆಯಾಗಿ ನೀಡಲಾಯಿತು ಮತ್ತು ಇನ್ನರ್ ವೀಲ್ ಕ್ಲಬ್ನ ಸದಸ್ಯರಿಂದ ಇನ್ನರ್ ವೀಲ್ ಕ್ಲಬ್ಗೆ ಲೋಟ ಮತ್ತು ತಟ್ಟೆಗಳ ಕೊಡುಗೆಯನ್ನು ನೀಡಲಾಯಿತು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಪ್ರಾಜೆಕ್ಟ್ಸ್ಗಳ ಒಂದು ಹಿಂದೋಟ ವರದಿಯನ್ನು.
ಈ ಒಂದು ಸಂದರ್ಭದಲ್ಲಿ ಅನೇಕ ಗಣ್ಯರು, ಇನ್ನರ್ ವೀಲ್ ಕ್ಲಬ್ನ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ರೋಟರಿ ಕ್ಲಬ್ನ ಪದಾಧಿಕಾರಿಗಳು ಮತ್ತು ಸದಸ್ಯರು, ಸಾರ್ವಜನಿಕರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಪ್ರಾಜೆಕ್ಟ್ಸ್ಗಳ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಪದವಿ ಸ್ವೀಕಾರ ಸಮಾರಂಭ. ಈ ದಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಯಲ್ಲಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಇದು ಶಂಕರಿ ಪ್ರತಿಷ್ಠಾನದವರ ಆ, ಸಹಯೋಗದಿಂದ ಮಾಡಿದೆವು. ಅದೇ ದಿನ ಭಜನಾ ಸ್ಪರ್ಧೆಯನ್ನು ಏರ್ಪಡಿಸಿ ಗೆದ್ದವರಿಗೆ ಬಹುಮಾನ ವಿತರಿಸಲಾಯಿತು. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಾಸಿಹಳ್ಳಿಯ.
ಗೌರ್ಮೆಂಟ್ ಎಲ್ ಪಿ ಸ್ಕೂಲ್ ಮಕ್ಕಳಿಗೆ ನೋಟ್ಬುಕ್ಸು, ಪೆನ್ನು, ಪೆನ್ಸು ಮತ್ತು ಜಾಮೆಟ್ರಿ ಬಾಕ್ಸ್ಗಳನ್ನು ವಿತರಿಸಿದೆವು. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು
ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷ ಆಗಿರ್ತಕ್ಕಂಥ ಭವಾನಿ ಜಯರಾಮ್ ಮತ್ತೆ ನಮ್ಮ ಟೀಮ್ ಏನಿದೆ, ಸೆಕ್ರೆಟರಿ ಲಕ್ಷ್ಮೀ ದಿನೇಶ್ ಇರ್ಬೋದು, ಟ್ರೆಷರರ್ ಶ್ರೀ ಶಶಿಕಲಾ ಜಯದೇವು, ಹಾಗೆ ನಮ್ಮ ಪುಷ್ಪ ಶಿವಣ್ಣನವರು, ಹಾಗೆ ಭಾಗ್ಯ ದೇವರಾಜ್, ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಈ ಒಂದು ಮೇನ್ ಎಚ್ ಪಿ ಎಸ್ ಶಾಲೆ, ನಮ್ಮ ರೋಟರಿ ಬಾಲ್ಭವನದ ಎದುರುಗಡೆ ಇರ್ತಕ್ಕಂಥ ಮೇನ್ ಎಚ್ ಪಿ ಎಸ್ ಶಾಲೆಗೆ ನಮ್ಮ ಕ್ಲಬ್ ವತಿಯಿಂದ ಮೂವತ್ತು ಚೇರ್ಗಳನ್ನ ಒಂದು ಸ್ಕೂಲ್ ಉಪಯೋಗಕ್ಕಾಗಿ ನೀಡುತ್ತಿದ್ದೇವೆ. ಸೊ ಆ ಒಂದು ಸಹ ನಮಗೆ ಈ ಒಂದು ಸಹಾಯ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟ ಎಲ್ಲರಿಗೂ ಸಹ ಧನ್ಯವಾದಗಳು.
ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ನಾನು ಈ ದಿನ ಭಾಗವಹಿಸಿದ್ದು ಖಂಡಿತ ನನ್ನ ಅದೃಷ್ಟ ಅಂತಲೇ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ, ಇನ್ನರ್ ವೀಲ್ ಕ್ಲಬ್ ಇದೇ ಚಿಕ್ಕನಾಯಕನಹಳ್ಳಿಲಿ ಮೀಟಿಂಗ್ ಮಾಡ್ತಾರೆ, ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ. ಬಟ್ ಇವತ್ತು ನನ್ನ ಕಣ್ಣಾರೆ ಇದರಲ್ಲಿ ನೋಡೋಂಥ ಒಂದು ಅವಕಾಶ ಸಿಕ್ತು. ಮತ್ತು ಈ ಒಂದು ವಾರ್ಷಿಕ ಪಟ್ಟಿಯನ್ನು ಓದ್ತಾ ಇರ್ಬೇಕಾದ್ರೆ ನಾನು ತುಂಬ ಕೇಳಿಸ್ಕೊಂಡೆ. ಇನ್ನರ್ ವೀಲ್ ಕ್ಲಬ್ಬಲ್ಲಿ ಖಂಡಿತ ತುಂಬ.
ಮುಂದೆ ನೋಡಿ, ನೋಡಿ, ಮುಂದೆ ನೋಡಿ ಮೇಡಮ್.
ಎರಡ್ ಸಾವಿರದ ಇಪ್ಪತ್ತೈದು.
ಉದ್ದೇಶ ಫ್ರೆಂಡ್ಶಿಪ್ ಮತ್ತು ಸರ್ವಿಸ್, ಸ್ನೇಹ ಮತ್ತು ಸೇವೆ. ಇದರ ಉದ್ದೇಶನೇ ಸ್ನೇಹ ಮತ್ತು ಸೇವೆ. ಇದು ಇಂಟರ್ನ್ಯಾಷನಲ್ I W C ಸ್ಥಾಪಕರು ಮಿಸ್ಟರ್ ಮಿಸಸ್ ಮಾರ್ಗ್ರೆಟ್ ಆಲಿವರ್ ಗೋಲ್ಡಿಂಗ್ ಅಂತ ಎಂಬ ಮಹಿಳೆ. ಇವರು ಹುಟ್ಟಿದ್ದು twenty eight November eighteen eighty one ಇಂಗ್ಲೆಂಡ್ನಲ್ಲಿ. ಇವರು ಇಂಗ್ಲೆಂಡ್ನ ಮ್ಯಾಂಚೆಸ್ಟರ್ನಲ್ಲಿ ಜನವರಿ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಈ ಇಂಟರ್ನ್ಯಾಷನಲ್ ಇನ್ನರ್ ವೀಲ್ ಕ್ಲಬ್ ಸ್ಥಾಪನೆ ಮಾಡಿದ್ರು. ಈಗ ಇದು ಇಡೀ ದೇಶದಲ್ಲೇ ನೂರು ಕಂಟ್ರಿಗಳಲ್ಲಿ ಇದೆ. ಇಂಡಿಯಾದಲ್ಲಿ ಇನ್ನೂರ ಎಪ್ಪತ್ತು ಡಿಸ್ಟಿಕ್ಗಳಲ್ಲಿ ಒಟ್ಟು ಸಾವಿರದ
ಶಶಿಕಲಾ ಜಯದೇವ್ ಅವರೇ, ಹಳೆ ಅಧ್ಯಕ್ಷರಾದಂಥ ಜಯರಾಮ್, ಭವಾನಿ ಜಯರಾಮ್ರವರೇ, ದೀಪಿಕಾರವರೇ, ಶಿಲ್ಪಾರವರೇ, ಗಂಗಮ್ಮ, ಪುಷ್ಪಾರವರೇ, ಆ, ಲಕ್ಷ್ಮಿ ಅವರೇ, ಚಂದ್ರಿಕಾ ಅವರೇ ಹಾಗೂ ಚಾರ್ಟೆಡ್ ಮೆಂಬರ್ಗಳಾದಂತಹ ಆ, ಗಾಯತ್ರಿ ಧ್ರುವಕುಮಾರ್ ಹಾಗೂ ನಾಗರತ್ನರವರವರೇ ಹಾಗೂ ಆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಇನ್ನರ್ ವೀಲ್ ಕ್ಲಬ್ ಮೆಂಬರ್ಗಳೇ ಹಾಗೂ ಸ್ನೇಹಿತರೇ, ಬಂಧುಗಳೇ, ಇಲ್ಲಿ ನಾನು ಮಾತಾಡೋಕ್ಕೇನು ಉಳಿಸಿಲ್ಲ ಅನಿಸುತ್ತೆ, ಟೈಮು ತುಂಬಾ ಆಗೋಗಿದೆ.
ಪುಷ್ಪರಾಜ್. ನಾಗರಾಜ್. ಗಾಯತ್ರಿ.
ಹಾಗಾಗಿ ನಮ್ಮ ನೂತನವಾಗಿ ನಾವು ಈಗ ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ. ನಾವು ನಿಮ್ಮ ಜೊತೆಯಲ್ಲಿ ಸೇರ್ಕೊಂಡು ಅಭಿವೃದ್ಧಿ ಕೆಲಸಗಳನ್ನು ಚೆನ್ನಾಗಿ ಮಾಡೋಣ ಅಂತೇಳಿ ನಾವು ನಾವು ಸಹಕಾರ ತುಂಬ ಕೊಡ್ತೀವಿ. ಮೊದಲಂತೆ ಈಗಲೂ ನಾವು ಸಹಕಾರ ಕೊಟ್ಟು ನಿಮ್ಮದು ಚೆನ್ನಾಗಿ ಕೆಲಸ ಮಾಡೋಣ ಅಂತೇಳಿ ನಾನಾದರೂ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಗೆಳೆತನದಲ್ಲಿ ನೇರ ಸಂಬಂಧವಿರಬೇಕು. ಗೆಳೆತನದಲ್ಲಿ ನಂಬಿಕೆಯ ಹೃದಯವಂತಿಕೆ ಇರಬೇಕು. ಗೆಳೆತನದಲ್ಲಿ ನಾ ಮುಂದು ತಾ ಮುಂದು ಎನ್ ಎನ್ನುತ್ತಿರಬೇಕು. ಗೆಳೆತನದಲ್ಲಿ ಸೋಲು ಗೆಲುವು ಮುಕ್ತವಾಗಿರಬೇಕು. ಗೆಳೆತನದಲ್ಲಿ ಜೀವಿತ ಕಾಲದ ಅಮೂಲ್ಯ ಸಮಯ. ಗೆಳೆತನಕ್ಕೆ ಬೇರೆಯವರ ಸಲಹೆ ಬೇಡ. ಗೆಳೆತನ ಅವಳಿ ಜವಳಿಯಂತಿರಬೇಕು. ಗೆಳೆತನದ ಸೇವೆ ಸಹಕಾರ ಶಕ್ತಿಯಂತಿರಬೇಕು. ಗೆಳೆತನ ಮಾತಿಗಿಂತ ಕೃತಿ ಹೆಚ್ಚಿರಬೇಕು. ಗೆಳೆತನದ ಸೇವೆ ಹೃದಯ ಮುಟ್ಟುವಂತಿರಬೇಕು. ಈ ಒಂದು ಸಂಸ್ಥೆ ಈ ಗೆಳೆತನದಲ್ಲಿ ನಾವು ಇದುವರೆಗೂ ನಡ್ಕೊಂಡು ಬಂದಿರೋದು ನಲವತ್ತೇಳು ನಲವತ್ತೆಂಟನೇ ವರ್ಷದಲ್ಲಿ ನಮ್ಮ ಪಾದ.
ಸದಸ್ಯರಾಗಿ ಸೇರಿಕೊಂಡ್ರು ಎಲ್ಲರೂ. ಅವರೆಲ್ಲ ಸೇರಿಕೊಂಡು ಆಮೇಲೆ ರೋಟ್ ರೋಟ್ರಿ ಕ್ಲಬ್ಬಿಂದ ನಮಗೆ ತುಂಬ ಸಹಕಾರ ಸಿಕ್ಕಿದೆ. ಆಗಿನ ಒಂದು ಬಿರುವಿನಲ್ಲಿ ಎಲ್ಲ ಕ ಎಲ್ಲ ಕಾರ್ಯಕ್ರಮಗಳನ್ನು Rotary Inner Wheel Rotary Inner Wheel ಅಂತ ತುಂಬ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹಾಗೆ ನಾಗರತ್ನ ಅವರ ದ ಪತಿಯವರಾದ the M E ನಾಗರಾಜರಾಯರವರು ನಮ್ಮ.
ಸಾವಿತ್ರಿ ಅವರೇ ಬನ್ನಿ, ನೀವು ಮೇಲೆ ಬನ್ನಿ, ಪರವಾಗಿಲ್ಲ ಬನ್ನಿ.
ಹಾಂ ಹಾಂ, ಈ ಕಡೆ ನೋಡಿ, ಈ ಕಡೆ ನೋಡಿ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಎಲ್ಲರೂ ಫಸ್ಟ್ ಆಫ್ ಆಲ್. ಮತ್ತೆ ಇನ್ನೇನು ಹೇಳಬೇಕು ಅಂದರೆ, ಇದು ಬರೀ ನಲವತ್ತೈದು ವರ್ಷ ಅಲ್ಲ, ಇನ್ನೂ ಜಾಸ್ತಿ ನಮ್ಮ ಜನ್ರೇಷನ್ ಕೂಡ ಇದಕ್ಕೆ ನಾವು ಅಡಾಪ್ಟ್ ಅಂದ್ರೆ ನಾವು ಬರ್ತೀವಿ. ಆ, ಅದಕ್ಕೆಲ್ಲ ಸ್ಫೂರ್ತಿಯಾಗಿರಲಿ ಇದೇ ಥರ ಈ ಸೇವಾ ಮನೋಭಾವ. ಅಲ್ಲೊಂದು ಲೈನ್ ಹೇಳಿದ್ರಿ ಅಲ್ಲ, ಸ್ನೇಹ ಮತ್ತು ಸಹಕಾರಗಳ ನಡುವೆ, ಆ, ಸೇವೆಗಳ ನಡುವೆ ಇದು ನಡ್ಕೊಂಡು ಹೋಗ್ತಾ ಇದೆ ಅಂತ. ಆ, ಈಗಿನ ಕಾಲದಲ್ಲಿ ಸ್ನೇಹ ಸಿಗೋದೇ ಅಪರೂಪ. ಅಂಥದ್ರಲ್ಲಿ ನೀವು ಸ್ನೇಹದ ಜೊತೆಗೆ ಆ ಸಹಕಾರ, ಸೇವೆ ಅನ್ನೋದು ಕೊಡ್ತಿದ್ರಲ್ಲ, ಅದು ಅನ್ಬಿಲಬಲ್. ಅದನ್ನ ಯಾವಾಗ್ಲೂ ನಾವು ನಮ್ಮ ಚಿಕ್ಕನಾಯಕನಹಳ್ಳಿಲಿ ಎಲ್ಲ ಪ್ರತಿಯೊಂದು ಹಳ್ಳಿ.
ನೋಡ್ತಾ ಇದ್ದಾಗ ಹೆಂಗಪ್ಪ ಹೊಂದಿಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡೆ. ಆದ್ರೆ ಈ ಮಟ್ಟಕ್ಕೆ ಬೆಳೀತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇವತ್ತು ನಮಗೆ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಕಾರೇಹಳ್ಳಿ ಅನ್ನೋದು ಗುರುತಿಸ ಅಂತ ಮಗಳಾಗಿ ಹುಟ್ಟಿ ಗುರುತಿಸವಳೆ. ಹಿಂದಿನ ನೆನಪುಗಳನ್ನು ಕೂಡ ಹೇಳ್ತಾ ಇದ್ದಾಳೆ. ಅದೊಂದು ನಮಗೆ.
ಈ ಸರಿ ಇಪ್ಪತ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಸರಿ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಇನ್ನರ್ ವೀಲ್ ಸದಸ್ಯರೆಲ್ಲರೂ ಸೇರಿ. ನಾನು ಈ ವರ್ಷ ಆಗಲ್ಲ ಅಂದ್ಕೊಂಡಿದ್ದೆ, ಆದ್ರೂ ಇಲ್ಲ ಆಗಲೇಬೇಕು ಅಂತ ಹೇಳಿ ಮಾಡಿದ್ದಾರೆ.
ನಾನು ಸಹ ಎಲ್ಲ ಮುಂಚೆ ಹೆಂಗೆ ಪ್ರೋಗ್ರಾಮ್ಗಳು ಮಾಡ್ಕೊಂಡು, ಚಂದ್ರಿಕಾ ಹೇಳಿದ್ರಲ್ಲ, ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದು ಮುನ್ನಡೆಸ್ಕೊಂಡು ಹೋಗ್ತೀವಿ. ಹಾಗೆ ಇನ್ನರ್ ಸಹೋದರಿಯರು ಎಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಈಗ ಧ್ರುವ ಕುಮಾರ್, ಗಾಯತ್ರಿ ಧ್ರುವ ಕುಮಾರ್, ನಾಗರತ್ನಮ್ಮರು, ಈಗ ಫೌಂಡರ್ ಶಶಿಕಲಾ ದೇವಿ, ಮೂರೇ ಜನ ಇವಾಗ ಕ್ಲಬ್.
ಸಾವಿತ್ರಿ ಎಂ ಎನ್ ಸ್ವಾಮಿ. ಪ್ರಥಮ ಬಹುಮಾನ ಸಾವಿತ್ರಿ ಎಂ ಎನ್ ಸ್ವಾಮಿ. ಈಗ ಲಕ್ಕಿ ಡಿಪ್ ಚೀಟಿಯನ್ನು.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.